ನಂದಿನಿ, ನಂದಿನಿ, ಸಿದ್ಧ ಬರ್ರಪ್ಪ, ಜಲ್ದ್ ಹೋಗೋಣ, ಹಸ ನೋಡ್ಕೊಂಡ್ ಬರೋಣ. ಬರ್ರಿ ಲಸ್ಮಕ್ಕಯ್ಯ, ಗುಂಡಜ್ಜಿನೂ ಕರ್ಕೊಂಡ್ ಬಾ ಅಂತ ಹೇಳ್ದೆ. ನಾವ್ ಬಂದ್ರು ನೀವು ಇನ್ನ ಏನ್ ಮಾಡ್ತಾ ಇದ್ರಿ ಒಳಗೆ? ಬರ್ರಿ ಜಲ್ದ್ ಹೋಗೋಣ. ಹಾ, ನಮ್ಮ ಅಯ್ಯಪ್ಪನ ಅಲ್ಲಿ ಕಾಯ್ತಾ ಐತೆ ಬಸ್ ಸ್ಟ್ಯಾಂಡ್ ನಿಂತಾಗಿ, ಕರ್ಕೊಂಡ್ ಬರೋಗ್ರಿ ಅಂತ ಕಳಿಸ್ತು. ನಂದಿನಿ, ನಂದಿನಿ ಬಂದ್ರಾ? ಸರಿ ಬಾರಿ ಲಸ್ಮಕ್ಕ ಕರ್ಕೊಂಡು. ನಂದಿನಿ, ಸಿದ್ಧ ಬರಪ್ಪ, ಜಲ್ದ್ ಹೋಗೋಣ ಬರ್ರಿ. ಹಾ, ಬಸ್ಸಿಗೆ ಟೈಮ್ ಆಗುತ್ತೆ. ನಂದಿನಿ, ಎಲ್ಲಮ್ಮ ದುಡ್ಡು ತರ್ಲಿಲ್ವೇ? ಅಡ್ವಾನ್ಸ್ ದುಡ್ಡು ಕೊಟ್ಟು ಮಾತಾಡ್ಕೊಂಡ್ ಬರ್ಬೇಕು, ತಾಂಬರಕ್ಕಿಲ್ರಿ. ಒಂದ್ ಇಪ್ಪತ್ತೈದು ಸಾವಿರನ ಒಂದ್ ಐವತ್ತು ಸಾವಿರನ ತಾಂಬರ್ರಿ ಅಂತ ಹೇಳಿದೀನಿ. ಬರೀ ಈಗ ಬಂದಿದ್ರೆ? ಹಾ, ಅಡ್ವಾನ್ಸ್ ಕೊಟ್ಟು ಬರ್ಬೇಕು ಮಾತಾಡಿದ್ಮೇಲೆ. ಹಾ, ಅಯ್ಯೋ ಲಸ್ಮಕ್ಕಯ್ಯ, ಅಡ್ವಾನ್ಸ್ ಕೊಡಕ್ಕೆ ದುಡ್ಡಿದ್ರೆ ತಾನೇ, ದುಡ್ಡಿದ್ರೆ ತಾನೇ. ಏನ್ ಹೇಳ್ತಾ ಇದ್ಯಾ? ಯಾಕಮ್ಮ, ಯಾಕೆ ಅಳ್ತಾ ಇದ್ದಂಗಿದೀಯಾ? ಏನಾತು? ಏನಾತಮ್ಮ ನಂದಿನಿ, ಯಾಕೆ ಅಳ್ತಾ ಇದ್ಯಾ? ಹಾ, ಏನಾತು? ಯಾಕೋ ನಂದಿನಿ ಸಪ್ಪಗೈದಾಳೆ, ಏನಾಯ್ತು?
ಅದು ಲಸ್ಮಕ್ಕಯ್ಯ, ನಿನ್ನೆ ನಾವು ಬ್ಯಾಂಕ್ನಾಗೆ ದುಡ್ಡು ಬಿಡಿಸ್ಕೊಂಬಂದು ಬೀರ್ನಾಗ ಇಕ್ಕಿದ್ವಲ್ಲ, ನಂದಿನಿ ತಗೊಂಡೋಗಿ ಬೀರ್ನಾಗ ಇಕ್ಕಿದ್ಲಲ್ಲ, ಆ ದುಡ್ಡು ಇವಾಗ ಕಾಣಿಸ್ತಾ ಇಲ್ಲ, ಅದಕ್ಕೆ.
ಕಾಣಿಸ್ತಿಲ್ಲ? ಇದೇನು ಸಿದ್ಧ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ನಿನ್ನೆ ತಗೊಂಡೋಗಿ ನಂದಿನಿ ನೀನೆ ತಾನೇ ಅಮ್ಮ ಬ್ಯಾಂಕ್ನಾಗ ದುಡ್ಡು ಬಿಡಿಸ್ಕೊಂಬಂದು ಬೀರ್ನಾಗ ತಗೊಂಡೋಗಿ ಇಕ್ಕಿದ್ದು, ಬೆಳಗ್ಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಏನ್ ಅರ್ಥ? ಸರಿಯಾಗಿ ನೋಡ್ದ ಬೀರ್ನೆಲ್ಲ ಸರಿಯಾಗಿ? ಹ್ಞೂ ಗುಂಡಜ್ಜಿ, ನಾನೇ ತಗೊಂಡೋಗಿ ಇಕ್ಕಿದ್ದು, ಆದ್ರೆ ಬೀರ್ನಾಗ ಇಕ್ಕಿದ್ದೆ, ಆದ್ರೆ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಹುಡುಕ್ದೆ, ಆದ್ರೆ ದುಡ್ಡೇ ಕಾಣಿಸ್ತಾ ಇಲ್ಲ. <laughs> ಎರಡ್ ಲಕ್ಷ ರೂಪಾಯಿ ದುಡ್ಡು ಬ್ಯಾಂಕ್ನಾಗೆ ಹೊಲ ಹಡ ಇಕ್ಬಿಟ್ಟು ಸಾಲ ತಂದಿದ್ವಿ, ಆದ್ರೆ ಇವಾಗ ಕಾಣಿಸ್ತಾ ಇಲ್ಲ ಗುಂಡಜ್ಜಿ, ಏನ್ ಮಾಡೋದು? ಹಾ, ನನ್ಗಂತೂ ಕೈ ಕಾಲೇ ಓಡ್ತಾ ಇಲ್ಲ, ಏನ್ ಮಾಡೋದು ಅಂತನ. ಅಯ್ಯೋ, ಅಲ್ಲ, ಬೀರ್ ಬೀಗ ಸರಿಯಾಗಿ ಹಾಕಿದ್ದೆ ತಾನೆ? ರಾತ್ರಿ ಬೀಗ ಮನೆ ಬಾಗ್ಲನ್ನು ಸರಿಯಾಗಿ ಹಾಕಿದ್ರಿ ತಾನೆ? ಯಾರನ್ನ ಕಾಲ್ರು ಗಿಲ್ರು ಬಂದಿದ್ರ ನಿಮ್ಮ ಮನೆಗೆ? ಹಾ, ಏನೇ ರಾಜಮ್ಮ, ಎರಡ್ ಲಕ್ಷ ರೂಪಾಯಿ ಕಾಣಿಸಲ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಳೆ, ಏನಾತಿ? ನನ್ ಕೇಳಿರಿ, ನನ್ಗೇನೆ ಗೊತ್ತು? ಸಾಲ ತಂದಿರೋರು ದುಡ್ಡು ಬಿಡಿಸ್ಕೊಂಡ್ ಬಂದಿರೋರು ಅವರು, ಬೀರ್ನ ಕಿಕ್ಕಿದಾಳು ಅವಳು, ಅವಳು ಕೇಳು. ಹಾ, ನಾನೇನು ಅದನ್ನೇನು ಕಾತ್ಕೊಂಡ್ ಕುಕ್ಕಮ್ಮನೆ ರಾತ್ರಿ ಎಲ್ಲ ನಮ್ಮ ಮನೆ ಕೆಮ್ದಂಗೆ? ಹಾ, ಜವಾಬ್ದಾರಿ ಇಲ್ಲ, ಅದೆಲ್ಲಿಕ್ಕಿ ಮರ್ತಲೋ ಏನ್ ಕತ್ತಿಯೋ. ಎರಡ್ ಲಕ್ಷ ರೂಪಾಯಿ ಅಲ್ ಎರಡ್ ಲಕ್ಷ ರೂಪಾಯಿ ದುಡ್ಡು, ಒಂದ್ ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಅದನ್ನು ಹ್ಮ್ ಜಮೀನ ಅಡೈಕಿ ಸಾಲ ತಂದಿರೋದು ದುಡ್ಡ, ಆ ದುಡ್ಡನ್ನ ನೆಟ್ಟಿಗೆ ಇಕ್ಕೆ ಮತ್ ಗೊತ್ತಿಲ್ಲ ಇವಳಿಗೆ. ನನ್ ಕೇಳಿರಿ, ಅದಕ್ಕೆ ಮತ್ತೀಗ ಹೇಳೋದು ಸಾಲ ಬೇಡ ಏನು ಬೇಡ ಅಂತ ನಾವೆಲ್ಲ ಬಡ್ಕೊಂಡ್ವಿ, ನಾನು ನಮ್ಮ ಅಮ್ಮ ಇನ್ನು ಮನುನು ಎಲ್ಲಾರು. ಆದ್ರೆ ಇವಳು ನನ್ನ ಮಾತು ಕೇಳಿಲ್ಲ. ನನ್ನ ಗಂಡನ ಹೆಸರಿನಾಗ ಐತಿ ಜಮೀನು, ಕೊಡ್ತಾರ ಸಾಲ ನಮ್ಮ ಬ್ಯಾಂಕ್ನವರು ಅಂತ ಹೇಳಿ ಹೋಗಿ ತಕೊಂಬಂದ್ಲು. ಇವನಿಗೂ ಬುದ್ಧಿ ಇಲ್ಲ ಸಿದ್ದುಗೆ, ಅವಳು ಹೇಳ್ದಂಗೆ ಕುಣಿತಾನೆ ನೋಡಿ. ಇವಾಗ ಎರಡು ಲಕ್ಷ ರೂಪಾಯಿ ಕಾಲ್ ಕುಕ್ಕೊಂಡಾಳೆ ನಿನ್ನ ಹೆಂಡ್ತಿ ಸಿದ್ಧ ನೋಡು. ನಂದಿನಿ ಎಲ್ಲಿ ಕಿದ್ದಮ್ಮ ನೆನ್ಸ್ಕೋ, ಸರಿಯಾಗಿ ಬೀರ್ನ ಕಿಕ್ಕಿದ್ದ? ಹಾ ಹ್ಞೂ ಕಣ್ಗುಂಡಜ್ಜಿ, ನನಗೆ ಚೆನ್ನಾಗಿ ನೆನಪೈತೆ, ದುಡ್ಡು ತಗೊಂಬಂದಳೇನೆ ಮರ್ತು ಬಿಡ್ತೀನಿ ಎಲ್ಲನ ಇಕ್ಕಿದ್ರೆ ಅಂತ ಹೇಳಿ ಸೀದಾ ಬೀರ್ನ ಕಿಕ್ಕಿ ಬೀರಿನ ಬೀಗ ಹಾಕಿ ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಒಂದ್ ಬೀಗ ನನ್ ತಗೈತೆ, ಇನ್ನೊಂದ್ ಬೀಗ ಯಾತ್ರ ಸಾಸಿವೆ ಡಬ್ಬಕ್ಕೋ ಯಾತ್ರಕ್ಕೋ ಹಾಕಿದ್ದೆ. ಏನಾನ ಅದೇನ ನನ್ ತಗಿರೋ ಬೀಗ ಕಳೆದ್ರೆ ಅದು ಬೇಕಾಗುತ್ತೆ ಅಂತನ. ಈಗ ನೋಡಿದ್ರೆ ದುಡ್ಡು ಕಾಣಿಸ್ತಾ ಇಲ್ಲ. <laughs> ಅಯ್ಯೋ, ಏನ್ ಮಾಡೋದು ಗುಂಡಜ್ಜಿ ಇವಾಗ? ಹಾ, ಬೀಗನು ಹಂಗಾರೆ ಬೀಗ ತೆಗ್ದಿತ್ತ ಏನ್? ಬೀಗ ಗೀಗ ಯಾರನ್ನ ಹೊಡೆದಿಡ್ದಿದ್ರ ನೋಡ್ದ ಸರಿಯಾಗಿ? ಬೀಗ ತೆಗ್ದಿತ್ತು ಕಣ್ಲಸ್ಮಕಯ್ಯ, ನಾನು ರಾತ್ರಿ ಹಾಕಿದ್ದೆ, ಆದ್ರೆ ಬೀಗ ತೆಗ್ದಿತ್ತು, ಚಿಲ್ಕ ಮಾತ್ರ ಹಾಕಿತ್ತು. ಹಿಂಗ್ ತೆಗೆದ ತಕ್ಷಣ ಓಪನ್ ಆಯ್ತು. ಆದ್ರೆ ಅದ್ ಹೆಂಗೆ ಬೀಗ ಯಾರು ತೆಗೆದ್ರು ಅಂತಾನೂ ಗೊತ್ತಿಲ್ಲ. ಕಳ್ಳರು ಗಿಳ್ರು ಬಂದೂ ಇಲ್ಲ. ಕಳ್ಳರು ಬಂದಿದ್ರೆ ಅಷ್ಟು ಗೊತ್ತಾಗ್ತಾ ಇತ್ತು ತಾನೆ, ಬಾಗ್ಲೆಲ್ಲ ಹಾಕಿದ್ವಿ ನಾವು. ಆದ್ರೆ ಈಗ ಕಾಣಿಸ್ತಾ ಇಲ್ಲ. ಇವಳೆ ಎಲ್ಲನ ಸರಿಯಾಗಿ ಹಾಕಿಲ್ಲ, ತೆಗ್ದಿತ್ತು ಅಂತ ಹೇಳ್ತಾಳೆ. ಹಾಕಿದ್ರೆ ಅದ್ ಹೆಂಗ್ ತೆಗಿತಾರೆ ಯಾರಿಗ್ ಗೊತ್ತಿರುತ್ತೆ? ಹಾ, ನಮಗೂ ಗೊತ್ತಿಲ್ಲ ಇಷ್ಟಕ್ಕೂ. ನೀನು ಅಬೀರ್ನಾಗ ದುಡ್ಡಿಕ್ಕಿದ್ಯಾ ಅಂತಾನ, ಯಾರಿಗೂ ಹೇಳ್ದಲೇನೆ ದುಡ್ಡಿಕ್ಕಿದ್ಯಾ? ಹಾ, ಇದಕ್ಕೆ ಈ ದುಡ್ಡು ಕಳಿಬೇಕು ಅಂದ್ರೆ ನೀನೇ ಕಾರಣ. ಎಲ್ಲ ಇಟ್ಟು ಮರ್ತಿದ್ಯಾ ಅನ್ಸುತ್ತೆ. ಅಥವಾ ಏನ್ ಬ್ಯಾಂಕಿಂದ ತರ್ಬೇಕಾದ್ರೆ ಎಲ್ಲನ ಉದ್ರಿಸ್ಕೊಂಬಂದೋ ಏನು? ಅಯ್ಯೋ ರಮ್ಯಾ, ಬ್ಯಾಂಕಿಂದ ಉದ್ರಿಸ್ಕೊಂಬರಕ್ಕಾಗತ್ತಾ? ಬ್ಯಾಗ್ನಾಗ ಇಕ್ಕೊಂಬರೋಳು ಎರಡು ಲಕ್ಷ ರೂಪಾಯಿ ದುಡ್ಡು, ಇವಳಿಗೇನು ಅಷ್ಟು ಬುದ್ಧಿ ಇಲ್ಲ ಅನ್ಕೊಂಡಿದ್ಯ? ಎಲ್ಲನ ಉದ್ರಿಸ್ಕೊಂಬರಕ್ಕೇನು ಸಣ್ಣ ಹುಡುಗಿನ? ಸುಮ್ಮನೆ ಇರು, ಅದೇನ್ ಮಾತಾಡ್ತೀಯ? ಹಾ ನಂದಿನಿ, ಚೆನ್ನಾಗಿ ನೆನಪ್ಸ್ಕೊಳಮ್ಮ, ಎಲ್ಲನ ಇಟ್ಟು ಮರ್ತಿದ್ಯೋ ಏನೋ? ಹಾ, ಚೆನ್ನಾಗಿ ನೆನ್ಪೈತೆ ಕಣ್ಲಸ್ಮಕ್ಕಯ್ಯ, ಪೀರ್ನ ಕಿಕ್ಕಿ ಬೀಗ ಹಾಕಿರೋದು ನನಗೆ ನೆನ್ಪೈತೆ. ನಾನೇನು ಅಷ್ಟು ಅರಳು ಮರಳಲ್ಲ ಮರ್ತೋಗಕ್ಕೆ. ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಏನ್ ಮಾಡೋದು ಇವಾಗ? ಈಗ ಅಳ್ತಾ ಕುಕ್ಕೊಂಡ್ರೆ ಏನ್ ಮಾಡೋದು ಅಂತಾನೆ ಇನ್ನೇನು ಮಾಡಕ್ಕಾಗಲ್ಲ. ಕಳ್ಕೊಂಡಿದ್ಯಾ ದುಡ್ಡ? ಸುಮ್ಮನ ಏನನ್ನ ಕೆಲಸ ಮಾಡೋದ ನೋಡು. ಹಾ, ಈ ಹೊಸ ತಾಂತೀನಿ, ಹಾಲ್ ಕರಿತೀನಿ, ಉದ್ಧಾರ ಆಗ್ತೀನಿ ಎಂಬುದ ಬಿಟ್ಬಿಟ್ಟು ಈಗ ಎರಡು ಲಕ್ಷನ ತೀರ್ಸಕ್ಕೆ ಏನನ ಕೆಲಸ ಮಾಡ್ರಿ ಗಂಡ ಹೆಂಡ್ತೀನಿ. ಇನ್ನೇ ನಿನ್ ಗಂಡ ಸಿದ್ಧ, ಇನ್ನೇನು ಅವನು ಎರಡು ಹಸ ಇದಾವೆ, ಯಾವನ್ ಮೇಯ್ಸ್ಕೊಂಡು ಹೊಲ ಫಲ ನೋಡ್ಕೊಂಡಿರ್ತಾನೆ. ನೀನ್ ಎಲ್ಲನ ಕೆಲ್ಸಕ್ಕೆ ಹೋಗು ಸುಮ್ಮನೆ. ಹಾ, ಅಯ್ಯೋ ಇದೇನೇ ರಾಜಮ್ಮ, ದುಡ್ಡು ಹೋದ್ರೆ ಹೋಗ್ಲಿನ, ಎರಡು ಲಕ್ಷ ರೂಪಾಯಿ ಕಣೆ, ನೀನೇನು ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ ಅದೇನಾಯ್ತು ಅಂಬದು ಗೊತ್ತಾಗದ್ ಬೇಡವಾ ದುಡ್ಡು? ನೀನ್ ನೋಡಿದ್ರೆ ಏನು ಏನು ಹಾಗೆ ಇಲ್ವೇ ನಮ್ಮಂಗೆ ಹೇಳ್ತಾ ಇದ್ಯಾ ಇಷ್ಟು ಇದ್ರಾಗೆ? ಮತ್ತಿನ್ನೇನ್ ಮಾಡೋದು ಗುಂಡಜ್ಜಿ, ಹೋಗಿದ್ದು ಹೋಯ್ತು. ಈಗ ಅದನ್ನೇ ಯೋಚನೆ ಮಾಡ್ಕೊಂಡು ಹುಕ್ಕಮಕ್ಕಾಗುತ್ತಾ? ಈಗ ಎರಡು ಲಕ್ಷ ರೂಪಾಯಿ ಸಾಲ ತಂದೇವ್ರು ಜಮೀನ್ ಅಡೈಕಿ, ಅದನ್ನ ತೀರ್ಸಿ ಜಮೀನ್ ಪತ್ರ ಬಿಡಿಸ್ಕೋಬೇಕು ಅಷ್ಟೇನೆ. ಹಾ, ಮುಂದಿನ ದಾರಿ ಇನ್ನೇನು ಇಲ್ಲ. <laughs> ಅಯ್ಯೋ
ನಂದಿನಿ ನಂದಿನಿ ಅಳಬೇಡ, ಸುಮ್ಮನಿರು ನಂದಿನಿ, ಏನೂ ಆಗಲ್ಲ, ಸುಮ್ಮನಿರು, ನಾನೆಲ್ಲ ದುಡ್ದು ತೀರಿಸ್ತೀನಿ, ನೀನೇನು ಅಳಬೇಡ. ಇದ್ರಾಗೆ ನೀನು ತಪ್ಪಿಲ್ಲ ಅನ್ಸುತ್ತೆ, ನೀನು ಕರೆಕ್ಟಾಗಿ ಬೀರ್ನ ಕಿಕ್ಕಿದೀಯ, ಆದರೆ ಅಲ್ಲಿದ್ದಿದ್ದ ದುಡ್ಡು ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾರು ಎತ್ಕೊಂಡಿರ್ಬೋದು? ಕಳ್ಳರು ಏನಾನ ಬಂದಿದ್ರ ರಾತ್ರಿ ಏನಾನ ನಮ್ಮ ಮನೆಗೆ?
ಕಾಳ್ರಂತೆ ಕಾಳ್ರು, ಯಾವ ಕಾಳ್ರು ಇಲ್ಲ ಕಣೋ. ನೀನ್ ಹೆಂಡ್ತಿನಿ ಎಲ್ಲಿ ಕಾಳ್ದೇವಳೋ ಏನೋ ಗೊತ್ತಿಲ್ಲ. ಕಾಳ್ರಂತೆ ಯಾವ ಕಾಳ್ರು ಬರಲ್ಲ. ಅಷ್ಟು ಈಸಿಯಾಗಿ ಬಂದ್ಬಿಡಕ್ಕಾಗತ್ತಾ ಯಾರನ್ನ ಕಾಳ್ರು ನಮ್ಮ ಮನೆಗೆ? ಹಾ, ನೀನ್ ಹೆಂಡ್ತಿ ಎಲ್ಲ ಇಕ್ಕಿ ಮಾರ್ತೇವಳೆ, ಇಲ್ಲ ಅಂದ್ರೆ ಎಲ್ಲ ಕಾಳ್ದೇವಳೆ ಅಷ್ಟೇನೆ. ಹಾ, ಏನು ಮಾಡಕ್ಕಾಗಲ್ಲ, ಹೋಗ್ರಿ. ಏನು ಮಾಡಕ್ಕಾಗಲ್ಲ ಅಂತಾನೆ ಬಿಟ್ಬಿಡಕ್ಕಾಗುತ್ತಾ? ಈಗ ಎರಡು ಲಕ್ಷ ಎಲ್ಲೋಯ್ತು, ಯಾರು ತಗೊಂಡ್ರು ಅಂಬೋದು ಗೊತ್ತಾಗ್ಬೇಕಲ್ಲ. ಹಾ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೆಲ್ಲ ಕಂಡಿಡಿತಾರೆ, ಎರಡು ಲಕ್ಷ ರೂಪಾಯಿನ ಯಾರು ಓದ್ಕೊಂಡವ್ರೆ, ಎಲ್ಲೋಯ್ತು ಅಂತನ ಅವರೇ ಹೇಳ್ತಾರೆ. ಹಾ ನಂದಿನಿ ಸಿದ್ಧ, ನೀವೇನು ಯೋಚನೆ ಮಾಡಬೇಡ್ರಿ, ಸುಮ್ಮನಿರಿ. ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ. ಹಾ, ಅವ್ರು ಬಂದಾದಲ್ಲಿ ಚೆಕ್ ಮಾಡ್ತಾರೆ.
ಅಮ್ಮ, ಇದೇನಮ್ಮ ಇದು? ಈ ಅಮ್ಮ ಹಿಂಗೆ ಹೇಳ್ತೈತೆ ಈ ಲಸ್ಮಕ್ಕ. ಪೊಲೀಸ್ ಕಂಪ್ಲೇಂಟಾ? ಬೇಡ ಅಂತ ಹೇಳು ಸುಮ್ಮನೆ. ಹ್ಮ್ ಪೊಲೀಸ್ ಕೀಲೀಸ್ ಅಂತಾನ ನಮ್ಮನೆ ಎಂದು ಪೊಲೀಸ್ ಸ್ಟೇಷನ್ ಮೆಟ್ಲೆ ಹತ್ತದಾರಲ್ಲ, ಇವಾಗ ನೋಡಿ ಹೆಂಗ್ ಹೇಳ್ತೈತಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಾನ. ಏ ಲಸ್ಮಕ್ಕ, ನಿನ್ಗೆ ತಲೆಗಿಲ್ಲ ಕೆಟ್ಟೈತೋ ಹೆಂಗೆ? ಹಾ, ಪೊಲೀಸ್ ಕಂಪ್ಲೇಂಟ್ ಅಂತೆ ಪೊಲೀಸ್. ನಮ್ಮ ವಂಶದಾಗೇನೆ ನಮ್ಮ ಮನೆಯಾಗೇನೆ ಯಾರು ಇದುವರೆಗೂ ಪೊಲೀಸ್ ಮೆಟ್ಲು ಹತ್ತೋರಲ್ಲ, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತದವರಲ್ಲ ಅಂತದ್ರಾಗೆ ಇವ್ರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಂತೆ. ಬಿಡ್ರಿ, ಹೋಗಿದ್ದು ಹೋಯ್ತು. ಅದಕ್ಕೆ ಈಗ ಯೋಚನೆ ಮಾಡ್ಕೊಂಡು ಪೊಲೀಸು ಅದು ಇದು ಅಂತ ಓಡಾಡಿದ್ರೆ ನಮ್ಗೆ ತೊಂದ್ರೆ. ಹಾ, ಬಂದು ಇಲ್ದೇ ಇರೋ ಪ್ರಶ್ನೆನೆಲ್ಲ ಕೇಳ್ತಾರೆ ಅವ್ರು. ಅವ್ರಿಗೆಲ್ಲ ಉತ್ತರ ಕೊಡ್ಕೊಂಡ್ ಕುಕ್ಕಮಕ್ಕೆ ನಮಗೆ ಗೊತ್ತಿಲ್ಲ, ಏನು ಮಾಡಕ್ಕಾಗಲ್ಲ. ಕಳ್ದಿರೋದು ಕಳ್ದೋಗೈತೆ, ಜವಾಬ್ದಾರಿ ಇಲ್ಲ ಅಂದ್ಮೇಲೆ ಹಿಂಗೆ ಆಗೋದು. ಅದನ್ನ ತೀರ್ಸೋದು ಹೆಂಗೆ ಅಂತ ಯೋಚನೆ ಮಾಡಕ್ ನೋಡು. ಹಾ, ಇವಳೊಬ್ಳು ಲಸ್ಮಕ್ಕ ಪೊಲೀಸು ಅದು ಇದು ಅಂತ ಹೇಳಿ ಈ ಇಲ್ಲದೆಲ್ಲ ಹೇಳ್ಕೊಡ್ತಾಳೆ ಇವ್ರಿಗೆ. ಇದೇನೇ ರಾಜಮ್ಮ ಹಿಂಗಂತ ಇದ್ಯಾ? ಹೋಗಿದ್ದು ಹೋಯ್ತು ಅಂತನಾ? ಏನು ಒಂದ್ ರೂಪಾಯಿ ಎರಡು ರೂಪಾಯಿನ ಬಿಟ್ಬಿಡಕ್ಕೆ ಎರಡ್ ಲಕ್ಷ ರೂಪಾಯಿ. ಹಂಗಾರೆ ನಿಮ್ಮ ವಂಶದಾಗೆ ನಿಮ್ಮ ಮನೆಗೆ ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಅಂತಂದ್ರೆ ಇನ್ ಮುಂದಕ್ಕೂ ಯಾರು ಹೋಗ್ಬಾರ್ದು ಅಂತನಾ? ಸಮಯ ಸಂದರ್ಭ ನೋಡ್ಕೊಂಡು ಹೋಗ್ಲೇಬೇಕಾಗುತ್ತಮ್ಮ. ಹಾ, ಸಾಯತಕ ಹಿಂಗೆ ಇರಕ್ಕಾಗುತ್ತಾ? ಪೊಲೀಸ್ ಸ್ಟೇಷನ್ ಇರೋದು ನಮ್ ಕಷ್ಟ ಅಥವಾ ನಮ್ ತೊಂದರೆ ಕೊಟ್ರೆ ಯಾರನ್ನಾದ್ರೂ ನಮ್ನ ರಕ್ಷಣೆ ಮಾಡಕ್ಕೆ ಅಥವಾ ಹಿಂಗೆ ನನ್ನ ಕಳ್ತನ ಗಿಳ್ತನ ಆದ್ರೆ ಕಳ್ಳರು ಹಿಡಿಯಕ್ಕೇನೆ ಪೊಲೀಸ್ನವ್ರು ಇರೋದು. ಹಾ, ಹೋಗಿ ಕಂಪ್ಲೇಂಟ್ ಕೊಡೋಣ, ಸುಮ್ನಿರು. ಅದೇನಾಯ್ತು ಅಂತ ಅವರೇ ಬಂದು ಎಲ್ಲನ ಆ, ನೋಡ್ತಾರೆ. ಹಾ, ಬಾ ನಂದಿನಿ, ಸಿದ್ಧ, ನೀನೇನು ಯೋಚನೆ ಮಾಡ್ಬೇಡ, ಸುಮ್ನಿರಪ್ಪ, ಸಿಕ್ಕೇ ಸಿಗುತ್ತೆ. ಒಳ್ಳೆಯವ್ರಿಗೆ ಆ ದೇವರು ಕೈ ಬಿಡಲ್ಲ, ಸುಮ್ನಿರಿ. ನಂದಿನಿ ಅಳ್ಬೇಡ, ಸುಮ್ನಿರಮ್ಮ. ಅಲ್ಲ ಕಣ್ಲಸ್ಮಕ್ಕಯ್ಯ, ನೀನೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ನಮ್ಮ ಮನೆ ಮರ್ಯಾದೆ ಏನಾಗ್ಬೇಡ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ? ಹಾ, ನಮ್ಮ ಮನೆಗೆ ಒಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ಯವ್ರೆ ಅಂತಂದ್ರೆ ಊರಾಗೆ ಎಷ್ಟು ಆಡ್ಕೊಂತಾರೆ ಗೊತ್ತೇ? ನಂದಿನಿ ಅವ್ರ ಅವ್ರ ಅಪ್ಪ ಅಮ್ಮಿಗೂ ಮರ್ಯಾದೆ ಇರಲ್ಲ. ನಿಮ್ಮ ಮಗಳು ಏನೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಯವಳೆ ಅಂತ ಏನೋ ತಪ್ಪು ಮಾಡ್ಯವ್ರೇನೋ ಅಮ್ಮಂಗೆ ಜನಗಳೆಲ್ಲ ಅನುಮಾನದಿಂದ ನೋಡ್ತಾರೆ. ಹಾ, ಸುಮ್ನಿರು. ಎರಡು ಲಕ್ಷ ರೂಪಾಯಿಗೋಸ್ಕರ ನಾ ಮಾನ ಮರ್ಯಾದೆ ಕಳ್ಕೊಂಬಕ್ಕಾಗಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಹಾ, ಅಯ್ಯೋ, ಇದೇನೇ ರಮ್ಯಾ, ಓದಿರೋಳಾಗಿದ್ಯಾ, ಕಾಲೇಜ್ಗೆ ಹೋಗ್ತೀಯಾ? ಪೊಲೀಸ್ ಸ್ಟೇಷನ್ಗೆ ಹೋದಾಡ್ಕೇನೆ ಮನೆ ಮರ್ಯಾದೆ ಅದ್ ಹೆಂಗೆ ಆ, ಹೋಗ್ಬಿಡುತ್ತೆ? ಮರ್ಯಾದೆ ಹೋಗೋ ಅಂತಾರ ಹಂಗಾರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋರೆಲ್ಲನ ಮರ್ಯಾದೆ ಕಳ್ಕೊಂತಾರ? ಏನ್ ಮಾತಾಡ್ತಾ ಇದ್ಯಾ? ಪೊಲೀಸ್ನರಿರೋದು ರಕ್ಷಣೆ ಮಾಡಕ್ಕೆ. ಹಾ, ನಮ್ಮ ಮರ್ಯಾದೆ ಏನು ಹೋಗಲ್ಲ, ಸುಮ್ನಿರು. ಸುಮ್ನೆ ನೀನು ದಡ್ಡಿ ತರ ಮಾತಾಡ್ಬೇಡ. ಏ ನಂದಿನಿ, ಬಾರಮ್ಮ ನೀನು, ನೀನು ಓದಿದ್ಯಾ, ಬಾ ನೀನು. ಇವ್ರ ಮಾತೆಲ್ಲ ಕೇಳಬೇಡ, ಹೋಗಿ ಕಂಪ್ಲೇಂಟ್ ಕೊಡೋಣ. ಪೊಲೀಸ್ನವ್ರು ಬಂದು ಅದ್ ಯಾರೇ ಕಳ್ತನ ಮಾಡ್ಯಾರೆ ಅಂತನ ಕಂಡಿಡ್ದೆ ಹಿಡಿತಾರೆ. ಹಾ, ಬಾ ಹೋಗೋಣ. ಸರಿ ಕಣ್ಲಸ್ಮಕ್ಕಯ್ಯ, ನಡಿ ಹಂಗೆ ಮಾಡೋಣ. ಹಾ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಬರಿ ಬರಿ, ಜಲ್ದಿ ಹೋಗೋಣ. ಲಸ್ಮಕ್ಕ ಕರ್ಕೊಂಬಾರಿ. ನಂದಿನಿ ಬಾರಮ್ಮ ಹೋಗೋಣ. ಹೋಗಿ ಪೊಲೀಸ್ನವ್ರಿಗೆ ಹೇಳೋಣ, ಅವರೇ ಬಂದು ಹುಡುಕ್ತಾರೆ ನೋಡೋಣ, ಅದು ಯಾರು ಕಳ್ತನ ಮಾಡ್ಯಾವ್ರೆ ಏ ಅಂತಾನ. ಸಿದ್ಧ, ಅವ್ರಿಗಂತೂ ಬುದ್ಧಿಲ್ಲ, ನಿನಗಾದ್ರೂ ಬುದ್ಧಿ ಬೇಡವೇನೋ? ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತೇ? ಇಲ್ದೇ ಇರೋ ಪ್ರಶ್ನೆ ಕೇಳ್ತಾರೆ, ಬಂದು ನಮ್ಮ ಮನೆನೆಲ್ಲ ಹುಡುಕ್ತಾರೆ, ಅವ್ರ ಕರ್ದಾಗೆಲ್ಲ ಹೋಗ್ಬೇಕಾಗುತ್ತೆ ನಾವು. ಓ ಸಾರುನು. ಹ್ಮ್, ಬೇಡ ಅಂತ ಹೇಳು ನಿನ್ನ ಹೆಂಡತಿಗೆ.
ಅಯ್ಯೋ, ಏನೂ ಆಗಲ್ಲ ಬಿಡು ಚಿಕ್ಕಮ್ಮ, ಪೊಲೀಸ್ನವ್ರು ಬಂದು ಹುಡುಕೊಡ್ತಾರೆ. ಈಗ ಎರಡು ಲಕ್ಷ ರೂಪಾಯಿ ಕಳ್ದೈತೆ ಅಂದರೆ ಮತ್ತೆ ಸುಮ್ಮನೆ ಬಿಡೋಕ್ಕಾಗುತ್ತಾ? ಪೊಲೀಸ್ನವರು ನೋಡೋಣ, ಅವ್ರಿಗೆ ಏನಾನ ಹೇಳಿದ್ರೆ ಕಳ್ಳರು ಯಾರು ಅಂತ ಅವರೇ ಕಂಡಿಡ್ದು ನಮ್ಮ ಎರಡು ಲಕ್ಷ ರೂಪಾಯಿ ಸಿಗಂಗೆ ಮಾಡ್ತಾರೆ ಅನ್ಸುತ್ತೆ. ಹಾಂ, ಲಸ್ಮಕ್ಕನೇ ಹೇಳ್ತಲ್ಲ, ಅಲ್ಲಿಗೆ ಹೋದ್ರೆ ಏನು ತೊಂದರೆ ಆಗಲ್ಲ, ಅವರೆಲ್ಲ ಒಳ್ಳೇದು ಮಾಡ್ತಾರೆ, ಹುಡುಕ್ ಕೊಡ್ತಾರೆ ಅಂತಾನೆ. ಸುಮ್ಮನಿರು, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಾವು ಹೋಗಿ ಬರ್ತೀವಿ, ಕಂಪ್ಲೇಂಟ್ ಕೊಟ್ಟು ಬರ್ತೀವಿ.
ಯಮ್ಮ, ಇದೇನಮ್ಮ ಇದು? ಇವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗ್ಬಿಟ್ರು. ಕೊಟ್ಕೊಂಡು ಕೊಟ್ಕೊಂಬ್ಲಿ, ನಡಿಯ ರಮ್ಯ. ಹಾ, ಆ ಪೊಲೀಸ್ನವರು ಬಂದು ಅದನ್ನೇನ್ ಮಾಡ್ತಾರೋ ನೋಡೋಣ. ಆಯ್ತು ನಡಿ, ಒಳಕ್ ನಡಿ ಜಲ್ದಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.